ನಮಸ್ಕಾರ. ಜೀವನದಲ್ಲಿ ಅಹಂಕಾರ ಮತ್ತು ದ್ವೇಷ, ಅಸೂಯೆಗಳು ಯಾರಿಗೂ ಯಾವ ಕೆಲಸಕ್ಕೂ ಬಂದಿಲ್ಲ. ಅದರಿಂದ ಏನೂ ಲಾಭನೇ ಆಗಿಲ್ಲ, ನಷ್ಟ ಆಗ್ಯದ ಹೊರತು ಲಾಭ ಆಗಿಲ್ಲ. ಆದರೆ ಅವುಗಳನ್ನು ನಾವು ಹೆಚ್ಚೆಚ್ಚಾಗಿ ನಮ್ಮದಾಗಿಸ್ಕೊಳ್ತೀವಿ. ಇದೇ ವಿಚಿತ್ರ ಸಂಗತಿ. ಅಹಂಕಾರದಿಂದ ನಮಗೇನು ಲಾಭ ಆಗ್ತದೆ? ದ್ವೇಷದಿಂದ ನಮಗೇನು ಲಾಭ ಆಗ್ತದೆ? ಅಸೂಯೆಯಿಂದ ನಮಗೇನು ಲಾಭ ಆಗ್ತದೆ ಅಂತ ನಾವು ಕುಂತು ವಿಚಾರ ಮಾಡಿದೆವು ಅಂದ್ರೆ ಏನೂ ಲಾಭ ಇಲ್ಲ ಅದರಿಂದ. ಈ ಒಣ ಜಂಬಾಟಕ್ಕಾಗಿ ನಾವು ಈ ಗುಣಗಳನ್ನು ನಮ್ಮದಾಗಿಸ್ಕೊಳ್ತೀವಿ. ಅದರಿಂದ ನಮಗೆ ಒಂದು ಸ್ವಲ್ಪನೂ ಲಾಭ ಇಲ್ಲ, ನಷ್ಟನೇ ಆದ ಹೊರತು ಲಾಭ ಇಲ್ಲ. ಅಸೂಯೆಯಿಂದ ಮನದ ನೆಮ್ಮದಿ ಹಾಳಾಗ್ಬೋದು, ದ್ವೇಷದಿಂದ ಮನಸ್ಸಿನ ಶಾಂತಿ ಇಲ್ಲವಾಗ್ತದೆ, ಅಹಂಕಾರದಿಂದ ಸಂಬಂಧಗಳು ಸರಿದು ಹೋಗ್ಬಿಡ್ತವೆ. ಆದರೂ ಕೂಡ ಇವುಗಳು ನಮಗೆ ಬೇಕಂತೇಳಿ ನಾವು ಇದರಿಂದ ಏನಾಗ್ತದಂದ್ರೆ ನಾವು ಬದುಕಿನ ಮಟ್ಟ ಏನದಲ್ಲ, ಗುಣಮಟ್ಟ ಏನದಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ತೀವಿ. ಇದರಿಂದ ಏನೂ ಲಾಭ ಇಲ್ಲ. ಈ ಗುಣಗಳು ಹೆಂಗಂದ್ರೆ ಮಣ್ಣಿನ ಹುಂಡಿ ಇದ್ದಂತೆ. ಮಣ್ಣಿನ ಹುಂಡಿಯಲ್ಲಿ ನಾವು ದಿನಾಲೂ ಒಂದಿಷ್ಟು ಕಾಸನ್ನು ಜಮಾಯಿಸಿರ್ತೀವಿ, ಒಂದಿಷ್ಟು ಹಣವನ್ನು ಅದಕ್ಕೆ ಹಾಕ್ತಾ ಜಮಾಯಿಸ್ತೀವಿ ಮಣ್ಣಿನ ಹುಂಡಿಯಲ್ಲಿ. ಆ ಮಣ್ಣಿನ ಹುಂಡಿಗೆ ಅನ್ನಿಸ್ತದ ತನ್ನೊಳಗಿನ ಎಲ್ಲ ದುಡ್ಡು ತನ್ನದು ಅಂತೇಳಿ. ಆದ್ರೆ ಅದು ಹಾಕಿದ ಅದರೊಳಗಿನ ದುಡ್ಡೇ ಅದಕ್ಕೆ ನಾಶ ಮಾಡ್ತದ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಆ ದುಡ್ಡನ್ನು ತೆಗೆಯೋ ಸಲುವಾಗಿ ಆ ಮಣ್ಣಿನ ಹುಂಡಿಯನ್ನು ನಾವು ಹೊಡಿತೀವಿ, ಅದನ್ನು ಛಿದ್ರ ಮಾಡ್ತೀವಿ, ಚೂರು ಚೂರು ಮಾಡ್ತೀವಿ, ಅದರ ಅಸ್ತಿತ್ವನೇ ಅಳಿಸ್ಬಿಡ್ತೀವಿ. ಅದರಲ್ಲೇ ದುಡ್ಡಿದ್ದಿದ್ದಿಲ್ಲ ಅಂದ್ರೆ ಅದು ಮಣ್ಣಿನ ಹುಂಡಿ ಸುರಕ್ಷಿತವಾಗಿರ್ತಿತ್ತು. ಅದು ಆ ಹುಂಡಿ ಅದಕ್ಕೆ ಅನ್ನಿಸ್ತದ ಇದರಲ್ಲಿರ್ತಕ್ಕಂಥ ದುಡ್ಡೆಲ್ಲ ನಂದು ಅಂತೇಳಿ. ಆ ದುಡ್ಡೇ ಅದಕ್ಕೆ ವಿನಾಶಕಾರಿಯಾಗಿರ್ತದೆ. ಹಂಗ ನಮಗೂ ಕೂಡ ಏನಂದ್ರೆ ಈ ಅಹಂಕಾರ ಏನಿದೆಯಲ್ಲ, ಅಸೂಯೆ ಏನಿದೆಯಲ್ಲ, ದ್ವೇಷ ಏನಿದೆಯಲ್ಲ, ಈ ಗುಣಗಳೇನದವ ಇವು ನಮ್ಗೆ ಏನು ಕೆಲಸಕ್ಕೆ ಬರಲ್ಲ. ಇವುಗಳಿಂದ ಏನೂ ಲಾಭನೇ ಇಲ್ಲ. ಆದ್ರೆ ಇವುಗಳನ್ನು ನಾವು ನಮ್ದಾಗಿಸ್ಕೊಳ್ಳೋದ್ರಿಂದ ನಾವು ಛಿದ್ರ ಆಗಿ ಹೋಗ್ತೀವಿ, ನಮ್ಮ ಬದುಕು ಛಿದ್ರ ಆಗಿ ಹೋಗ್ತದೆ, ಬದುಕು ಒಡೆದು ಹೋಗ್ತದೆ ಹುಂಡಿಯಂತೆ. ಅದಕ್ಕೆ ಇವುಗಳಿಂದ ನಾವು ಸ್ವಲ್ಪ ಎಚ್ಚರದಿಂದ ಇರಬೇಕು. ಅದೆಷ್ಟೋ ಸಂಬಂಧಗಳಲ್ಲಿ ನಾವು ಅನಿಸ್ತದ ನಮಗೆ ಹಿಂದ್ರಡಿ, ಸುಮ್ಮನೆ ಜಿದ್ದು ಸಾಧಿಸಿದೆ, ಅನಾವಶ್ಯಕ ಇತ್ತು, ಇಲ್ಲಿ ಸೋತ್ರ ನಡೆದೋಗಿತ್ತು, ಒಪ್ಕೊಂಡ್ರು ಮುಗಿದೋಗಿತ್ತು, ಸೋಲೋದ್ನು ಬೇಕಾಗಿದ್ದಿಲ್ಲ, ಸುಮ್ಮನೆ ಒಪ್ಕೊಂಡ್ರು ಸಾಕಾಗಿತ್ತು. ಅದು ಅಲ್ಲಿ ಅವರು ಖುಷಿ ಇರ್ತಿದ್ರು, ನಾನು ಖುಷಿ ಇರ್ತಿದ್ದೆ ಅಂತ ನಮ್ಗೆ ಅದೆಷ್ಟೋ ಬಾರಿ ಅನಿಸಿರ್ತದೆ. ಆದರೆ ಅದನ್ನು ಅನಿಸಿದ್ರು ಕೂಡ ಹೊರಗಡೆ ನಾವು ತೋರಿಸ್ಕೊಳ್ಳೋದಿಲ್ಲ, ಅದನ್ನು ಆಡೋದಿಲ್ಲ. ಮತ್ತೆ ನಮ್ಮ ಅಹಂಕಾರಕ್ಕೆ ನಾವು ಜೊತೆಯಾಗಿ ನಮ್ಮದೇ ಜಿದ್ದನ್ನು ನಾವು ಸಾಧಿಸಲು ಆರಂಭಿಸ್ತೀವಿ. ಈ ರೀತಿ ಮಾಡೋದ್ರಿಂದಾಗಿ ಏನಾಗ್ತದೆ ಅಂದ್ರೆ ನಮ್ಮ ನೆಮ್ಮದಿಯನ್ನು ಕಳ್ಕೊಂತೀವಿ, ಒಂದು ಉತ್ತಮವಾದ ಸಂಬಂಧ ಕಳ್ಕೊಂತೀವಿ, ನಮ್ಮ ಜೀವನದ ಸಮಯ ಕೂಡ ವ್ಯರ್ಥವಾಗಿ ಹೋಗ್ತದೆ. ಯಾರಿಗೋ ಒಳ್ಳೇದಾಗಿರ್ತದೆ, ಅದು ಅವರ ಅದೃಷ್ಟ, ಅವ್ರ ಪರಿಶ್ರಮ, ಅವ್ರ ದುಡಿಮೆ. ಆ ಒಳ್ಳೇದಾಗಿದ್ದನ್ನ ನೋಡಿ ನಾವು ಖುಷಿ ಪಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಸುಮ್ಮನಾದ್ರೆ ಇರ್ಬೇಕು ನಾವು. ಅದನ್ನು ಮಾಡಲ್ಲ ನಾವು. ನೋಡಿ ಅಸೂಯೆ ಪಡ್ತೀವಿ, ಮನಸ್ಸಿನೊಳಗೆ ಕುದಿತೀವಿ. ಮನಸ್ಸಿನೊಳಗೆ ನಾವು ಕುದಿಯೋದ್ರಿಂದ ನಮ್ಮ ಜೀವನ ಶಾಂತ ಆಗಿರಲ್ಲ, ಅದು ನಮ್ಮ ಜೀವನನೂ ಕುದಿಯೋಕೆ ಶುರುವಾಗ್ತದೆ, ಜೀವನದ ಸಮಯನೂ ಕುದಿದು ಹೋಗ್ತದೆ. ಅಂದರೆ ಅಲ್ಲಿ ತಳಮಳಗಳು ಉಂಟಾಗ್ತವೆ ಹೊರತು ಶಾಂತಿ ನೆಮ್ಮದಿ ಅನ್ನೋದು ಕಳ್ಕೊಂಡ್ಬಿಡ್ತೀವಿ. ಅದು ಅವ್ರ ಅದೃಷ್ಟ, ಅವರು ಬೆಳೆದಿದ್ದಾರೆ, ಅವ್ರ ಪರಿಶ್ರಮ ಸಿಕ್ಕಲ್ಲ, ಅವ್ರಿಗೆ ಒಳ್ಳೇದಾಗದೆ ಇಷ್ಟೇ ನಮ್ಮ ಜೊತೆ ಇದ್ದರು, ಅದು ನಮ್ಮ ಅದೃಷ್ಟ ಅಂತ ಹೇಳ್ಬೇಕು. ಅಂಥ ವ್ಯಕ್ತಿಗಳು ನಮ್ಮ ಜೊತೆಗಿದ್ರಲ್ಲ, ಇವತ್ತು ಬೆಳೆದಿದ್ದಾರೆ, ಬೆಳೀಲಿ, ಅಂಥವ್ರು ಕೂಡ ನಮ್ಮ ಜೊತೆಗಿದ್ರು ಅನ್ನೋದೇ ಒಂದು ಖುಷಿಯ ಪಡೋದ್ರ ಬದಲಿಗೆ ನಾವೇನಂತೀವಿ, ಮೊನ್ನೆ ನಾನು ಕೂಡ ಇದ್ದೆ, ಇವತ್ತು ಎಷ್ಟು ನಾನು ಮಟ್ಟಕ್ಕೆ ಬೆಳೆದ್ನಲ್ಲ ಅಂತ ನಾವು ವಿಚಾರ ಮಾಡಿ ಅಸೂಯೆ ಪಟ್ಟೆವು ಅಂತಂದ್ರೆ ನಮ್ಮ ಬದುಕು ಕುದೀತದೆ, ಸಮಾಧಾನ ಇರಲ್ಲ, ಅಲ್ಲಿ ತಳಮಳಗಳು ಶುರುವಾಗ್ತಾವೆ. ಅದಕ್ಕೆ ಅಸೂಯೆ ಅನ್ನೋದು ವಿಷ, ಅದು ಅದನ್ನು ಬಿಟ್ಟಾಕ್ಬೇಕು. ನಾವು ಬೆಳವಣಿಗೆ ಆಗಕ್ಕೆ ನೋಡ್ಬೇಕು, ನಾವು ಎತ್ತರಕ್ಕೆ ಬೆಳೆಯಕ್ಕೆ ಪ್ರಯತ್ನ ಮಾಡಬೇಕು. ಇತರರ ಬೆಳವಣಿಗೆ ನಾವು ಅಸೂಯೆ ಪಡೋದಕ್ಕಿಂತಲೂ ನಾವು ಬೆಳವಣಿಗೆ ಆಗಕ್ಕೆ ಏನು ಮಾಡ್ಬೇಕಂತ ನಾವು ವಿಚಾರ ಮಾಡ್ಬೇಕು. ಅದು ನಮಗೆ ಒಳ್ಳೆಯದು, ಜೀವನದ ಆರೋಗ್ಯ ಕೂಡ ಅದು ಒಳ್ಳೆಯದು. ಕೆಲವೊಂದು ಸಂದರ್ಭದಾಗ ದ್ವೇಷ ಅಲ್ಲಿ ಗೊತ್ತಿರ್ತದ, ತಪ್ಪು ಅವ್ರದೇ ಇರ್ಬೋದು, ನಮ್ದಾರೇ ಇರ್ಬೋದು. ಕೆಲವೊಂದು ಸಾರಿ ನಮ್ಮ ತಪ್ಪಿದ್ರೂ ಕೂಡ ನಾವು ಅನಾವಶ್ಯಕವಾಗಿ ದ್ವೇಷಿಸ್ತೀವಿ. ಎಲ್ಲೆಲ್ಲಿ ಸಮಯ ಸಿಗ್ತದ ಅಲ್ಲಲ್ಲಿ ಅವ್ರಿಗೆ ವಿಷ ಕಾರ್ಬೇಕಂದ್ರೆ ಕಾರಿಬಿಡ್ತೀವಿ.
ಈ ದ್ವೇಷ ಅಸೂಯೆಗಳಿಂದ ಇನ್ನೊಂದು ನಾವು ಮಾಡ್ತಕ್ಕಂಥ ತಪ್ಪು ಏನಪ್ಪ ಅಂದ್ರೆ, ಅವ್ರ ಬಗ್ಗೆ ಆಡ್ಕೊಂತ ತಿರುಗಾಡ್ಬಿಡ್ತೀವಿ. ಅದು ಏನು ಸತ್ಯ ಇರ್ತದೋ ಸುಳ್ಳು ಇರ್ತದೋ ನಮಗೆ ಗೊತ್ತಿರಲ್ಲ. ಕೆಲವೊಂದ್ಸಲ ಸುಳ್ಳು ಇರ್ತದೋ ಅಂತ ಗೊತ್ತಿದ್ರು ಕೂಡ ಸುಮ್ಮನೆ ಆಡ್ಕೊಂಡು ತಿರುಗಾಡ್ಬಿಡ್ತೀವಿ. ಅವರನ್ನು ಕೆಟ್ಟದಾಗಿ ಬಿಂಬಿಸೋದು, ಅದರಲ್ಲೇ ನಾವು ಖುಷಿ ಪಡ್ತೀವಿ. ಅದು ನಿಜವಾದ ಖುಷಿ ಅಲ್ಲ, ಅದು ನಮಗೆ ಮುಳ್ಳು. ಅದು ಅದರಿಂದ ನಮಗೆ ನೋವು ಉಂಟಾಗ್ತದೆ, ಅವ್ರ ವ್ಯಕ್ತಿತ್ವಕ್ಕೇನು ಮುಂದೆ ಬರಲ್ಲ. ಯಾಕಂದ್ರೆ ಅವ್ರು ಆಗಲೇ ನಮ್ಗಿನ್ನ ಎತ್ತರದಲ್ಲಿ ಇರ್ತಾರೆ. ಅದಕ್ಕಾಗಿ ಅವ್ರ ಬಗ್ಗೆ ನಾವು ಇತರರ ಮುಂದೆ ಆಡ್ಕೊಂಡು ತಿರುಗಾಡ್ತಿರ್ತೀವಿ. ಇದರಿಂದ ನಮ್ಮ ವ್ಯಕ್ತಿತ್ವನೇ ಕುಂಠಿತವಾಗ್ತದೆ ಹೊರತು, ನಮ್ಗೆ ನಷ್ಟ ಆಗ್ತದೆ ಹೊರತು ನಮಗೇನು ಲಾಭ ಆಗೋದಿಲ್ಲ. ಈ ಅಸೂಯೆಯಿಂದ ಮೊದಲು ಒಳಗೆ ತಾಳ್ಮಳ ಆಗ್ತೀವಿ, ಮತ್ತು ಇತರರ ಮುಂದೆ ಅವ್ರ ಬಗ್ಗೆ ಕೆಟ್ಟದಾಗಿ ಆಡಕ್ಕೆ ಶುರು ಮಾಡಿಬಿಡ್ತೀವಿ. ಹಾಗಾಗಿ ನಮ್ಮಲ್ಲಿ ಬರೀ ಅವೇ ವಿಚಾರಗಳು ಉಂಟಾದಾಗ ನಮ್ಮ ಬೆಳವಣಿಗೆ ಬಗ್ಗೆ ನಾವು ಯಾವಾಗ ವಿಚಾರ ಮಾಡೋದು ಅನ್ನೋದು ಬಿಟ್ಬಿಡ್ತೀವಿ ಅವಾಗ. ಅದಕ್ಕೆ ನಾವು ಹುಂಡಿಯಂತೆ ಆಗೋದು ಬೇಡ. ಹುಂಡಿಯೊಳಗಿನ ದುಡ್ಡು ಹುಂಡಿದಲ್ಲ, ಅದು ಅನ್ಯರ್ದು. ಈ ಅಹಂಕಾರ ಅಸೂಯೆಗಳು ಇವೆಲ್ಲ ನಮ್ಮವಲ್ಲವು, ಬೇರೆಯವ್ರ ಸಲುವಾಗಿ ಅವು ಬಿಟ್ಬಿಡೋದು ನೀವು. ಅದರಿಂದ ನಮ್ಮ ನಾಶ ಆಗ್ತೀವಿ ನಾವು ಹುಂಡಿಯಂತೆ. ಅದನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕೆ ಅವುಗಳನ್ನು ಬಿಟ್ಟು ಸುಖದ ಬಾಳನ್ನು ನಮ್ಮದಾಗಿಸಿಕೊಳ್ಳೋಣ. ಧನ್ಯವಾದಗಳು.